ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ತುಮಕೂರಿನ ಜಯನಗರದ ಕಡೆ ಬಂದಿದ್ದೀನಿ, ಪಶ್ಚಿಮ. ಇವತ್ತಿನ ಮಾತುಕತೆಗೆ ಬಂದಿದ್ದೀನಿ, ಬೆಳಗಿನ ಮಾತುಕತೆ. ಸ್ನೇಹಿತರೆ, ಇವತ್ತಿನ ಮಾತುಕತೆ ನಮ್ಮ ಬದುಕಿನ ಮೌಲ್ಯಗಳು. ಬದುಕಿನ ಮೌಲ್ಯಗಳು ತುಂಬ ಒಂದು ಉದಾತ್ತವಾದ ಪದ ಮತ್ತು ಒಂದು ಸಾರ್ವಕಾಲಿಕ ಚಿಂತನೆಯನ್ನು ಪ್ರತಿಪಾದಿಸುವ ಒಂದು ದೇದೀಪ್ಯಮಾನದ ಪದ. ಈ ಬದುಕಿನ ಮೌಲ್ಯಗಳನ್ನು ನಾವು ಹೇಗೆ ಕಂಡ್ಕೋಬೇಕು, ಇದೆಲ್ಲ ಸಿಗುತ್ತೆ, ಇದನ್ನು ಯಾರು ಪಾಠ ಮಾಡ್ತಾರೆ, ಯಾವ ಪುಸ್ತಕದಲ್ಲಿ ಸಿಗುತ್ತೆ? ಖಂಡಿತ ಎಲ್ಲೂ ಸಿಗಲ್ಲ. ಆದರೆ ಇದು ನಮ್ಮ ದೈನಂದಿನ ಬದುಕಿನಲ್ಲಿ ನಾವು ಆ ಜನರ ಜೊತೆ ಅನುಸಂಧಾನ ಮಾಡಿದಾಗ ನಮಗಿವೆಲ್ಲ ಗೋಚರ ಆಗುತ್ತೆ. ಬದುಕಿನ ಮೌಲ್ಯಗಳು ಅಂದರೆ ಪ್ರೀತಿ, ವಿಶ್ವಾಸ, ಸ್ನೇಹ, ಸೌಹಾರ್ದತೆ ಮತ್ತು ಹೃದಯ ವೈಶಾಲ್ಯತೆ, ಪರಸ್ಪರ ವ್ಯಕ್ತಿಗಳನ್ನು ಗೌರವಿಸುವ, ಪರಸ್ಪರ ವಿಚಾರಗಳನ್ನು ಗೌರವಿಸುವ, ಪರಸ್ಪರ ವ್ಯಕ್ತಿಗಳನ್ನು ಅಭಿನಂದಿಸುವ, ಪರಸ್ಪರ ವಿಚಾರಗಳನ್ನು ನಾವು ಅಭಿನಂದಿಸುವ, ಪರಸ್ಪರ ವೈರುಧ್ಯಗಳನ್ನು ನಾವು ಗಣನೆಗೆ ತೆಗೆದುಕೊಳ್ಳುತ್ತಾ ನಾವು ಸಾಗಬೇಕು. ಈ ಸಾಗುವ ನಿಟ್ಟಿನಲ್ಲಿ ನಮಗೆ ನಮ್ಮ ಅರಿವಿನ ಚಿಂತನೆಯ ಒಂದು ಒಂದು ಪಾಠ ಕೂಡ ನಮಗೆ ಆಗುತ್ತೆ. ಹಾಗಾಗಿ ನಮ್ಮ ಬದುಕಿನ ಮೌಲ್ಯಗಳು ನಮ್ಮ ದೈನಂದಿನ ಬದುಕಿನಲ್ಲಿ ಸಿಗುತ್ತೆ. ನಾವು ಹೇಗಿರಬೇಕು, ಯಾರ ಜೊತೆ ಹೇಗಿರಬೇಕು, ಯಾವ ರೀತಿ ಮಾತಾಡಬೇಕು, ಯಾವ ರೀತಿಯ ನಮ್ಮ ನಡೆ ಇರಬೇಕು, ನುಡಿ ಇರಬೇಕು, ಇದೆಲ್ಲ ದೈನಂದಿನ ಬದುಕಿನಲ್ಲಿ ಪಾಠ ಕಲಿಸುತ್ತೆ. ಹಾಗಾಗಿ ನಾವು ದೈನಂದಿನ ಬದುಕನ್ನು ತುಂಬ ಗಂಭೀರವಾಗಿ ನೋಡಬೇಕು. ಏಕೆಂದರೆ ನಮ್ಮ ದೈನಂದಿನ ಬದುಕಿನಲ್ಲಿ ಅಪಾರವಾದ ಜ್ಞಾನಚಕ್ಷುಗಳಿವೆ ಮತ್ತು ನಾವು ಅನೇಕರ ಜೊತೆ ನಾವು ಚರ್ಚೆ ಮಾಡ್ತೀವಿ, ಮಾತಾಡ್ತೀವಿ, ಮಾತಿಗೆ ಇಳಿತೀವಿ, ಆ ಮಾತುಗಳನ್ನು ಕೇಳ್ತೀವಿ. ನಾವು ಒಬ್ಬೊಬ್ಬರ ಒಂದು ಮಾತು ಕೂಡ ಒಂದು ನುಡಿಮುತ್ತಾಗಿರುತ್ತೆ. ಒಂದೊಂದು ಮಾತಿನಲ್ಲೂ ಕೂಡ ಒಂದೊಂದು ಸಾರ್ವಕಾಲಿಕ ಸತ್ಯ ಅಡಗಿರುತ್ತೆ, ಒಂದು ಮೌಲ್ಯ ಅಡಗಿರುತ್ತೆ, ಒಂದು ನೀತಿ ಶಿಕ್ಷಣ ಅಡಗಿರುತ್ತೆ, ಒಂದು ಮೌಲ್ಯಾಧಾರಿತ ಶಿಕ್ಷಣ ಅಡಗಿರುತ್ತೆ. ಹಾಗಾಗಿ ನಾವು ನಮಗೆ ಸಿಗುವ ದೈನಂದಿನ ಬದುಕಿನ ಆ ಜನರ ಜೊತೆ ಅನುಸಂಧಾನ ಮಾಡ್ತಾ ಅವರ ವ್ಯಕ್ತಿತ್ವವನ್ನು ನಾವು ಅರ್ಥ ಮಾಡಿಕೊಳ್ಳುತ್ತೇವೆ, ಅವರ ವಿಚಾರಗಳನ್ನು ನಾವು ಗ್ರಹಿಸಬೇಕು. ಸ್ನೇಹಿತರೆ, ಇಷ್ಟು ಸಾಕು ಅಂತ ಕಾಣುತ್ತೆ. ಮತ್ತೊಮ್ಮೆ ಭೇಟಿ ಆಗ್ತೀನಿ. ನಮಸ್ಕಾರ.